ಇದೀಗ ಇತ್ತೀಚಿನ ಸರ್ ಸ್ಪರ್ಧಾತ್ಮಕ ದಿನಗಳಲ್ಲಿ ಮಕ್ಕಳ ಅಭಿವೃದ್ಧಿಗೆ ಪೋಷಕರ ಪ್ರೋತ್ಸಾಹ ಸಹಕಾರ ಇರಲೇಬೇಕಾಗ್ತದೆ. ನಮ್ಮಲ್ಲಿ ಹೆಚ್ಚಿನ ಪೋಷಕರ ಪ್ರೋತ್ಸಾಹ ಸಹಕಾರವನ್ನು ನಾವು ಮೆಚ್ಚಲೇಬೇಕಾಗ್ತದೆ. ಈ ಒಂದು ಭಜನಾ ತಂಡಕ್ಕೆ ತರಬೇತಿ ಹಾಗೂ ಕಾರ್ಯಕ್ರಮದ ಸಮಯದಲ್ಲಿ ಬಹಳ ಒಳ್ಳೆಯ ರೀತಿಯಲ್ಲಿ ಸಹಕಾರ ನೀಡುತ್ತಾ ಬರುತ್ತಿರುವವರು ಶ್ರೀಮತಿ ಶಕುಂತಲಾ, ಶ್ರೀಮತಿ ಹೇಮಾವತಿ, ರೇಖಾ ಹಾಗೂ ಸರಸ್ವತಿ ಇವರು. ಇವರಿಗೆ ಮಗದೊಮ್ಮೆ ಚಪ್ಪಾಳೆಯ ಮೂಲಕ ಅವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ. ಇವರಿಗೆ ಅತಿಥಿಗ ಅಭ್ಯಾಗತರು ಇವರಿಗೆ ಶಾಲನ್ನು ಹೊದಿಸಿ ಹೂಗುಚ್ಛ ನೀಡಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಎಲ್ಲ ಅತಿಥಿ ಅಭ್ಯಾಗತರು ಇವರು ಜೊತೆಗೂಡಬೇಕಾಗಿ ಅಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಮೆಚ್ಚಲೇಬೇಕಾದಂತಹ ಇವರ ಒಂದು ಸಾಧನೆ. ಸತತ ಒಂದು ವರ್ಷದಿಂದ ನಿರಂತರವಾಗಿ ಭಜನಾ ತಂಡದಲ್ಲಿ ಬೆನ್ನೆಲುಬಾಗಿ ನಿಂತಿರುವಂತಹ ಈ ಸದಸ್ಯರು ಇವರು ನಾಲ್ಕು ಜನರು ಕೂಡ ವೇದಿಕೆಯಲ್ಲಿ ಆಸನರಾಗಬೇಕು. ದಯವಿಟ್ಟು ಸಮಯದ ಅಭಾವ ಇದೆ, ದಯವಿಟ್ಟು ನಾಲ್ಕು ಜನರು ಕೂಡ ಒಂದೇ ಬಾರಿ ಆಸನದಲ್ಲಿ ಆಸನರಾಗಬೇಕು. ಇವರ ಸಾಧನೆ ಕೂಡ ಮೆಚ್ಚುವಂಥದ್ದು. ಇದೇ ರೀತಿಯಲ್ಲಿ ಪ್ರತಿಯೊಂದು ಪೋಷಕರು ಕೂಡ ಸಹಕಾರ ಕೊಟ್ಟರೆ ಖಂಡಿತವಾಗ್ಲೂ ಒಂದು ವರ್ಷದಲ್ಲಿ ತಂಡವನ್ನು ಇನ್ನಷ್ಟು ಬೆಳೆಸಲಿಕ್ಕೆ ಸಾಧ್ಯ. ಇವರಿಗೆ ಪ್ರತಿಯೊಂದು ಕಾರ್ಯಕ್ರಮದಾಗಲಿ ಅಥವಾ ತರಬೇತಿ ಸಮಯದಲ್ಲಿ ನಿಂತು ಸಹಕಾರ ಮಾಡಿದಂತಹ ಸದಸ್ಯರು ಕೂಡ ಹೌದು. ಅದೇ ರೀತಿ ನಿನ್ನೆ ಈ ಒಂದು ಕೇವಲ ಒಂದು ದಿನದಲ್ಲಿ ಆಗಿರುವಂತಹ ಈ ಕಾರ್ಯಕ್ರಮದ ಯೋಜನೆ, ಕೇವಲ ಒಂದು ದಿನದಲ್ಲಿ ಆಡಿರುವಂತಹ ಈ ಒಂದು ಕಾರ್ಯಕ್ರಮದ ಯೋಜನೆ ಇಷ್ಟು ಮಟ್ಟದಲ್ಲಿ ಬೆಳೆಸಬೇಕಾದ್ರೆ ಅವರ ಸಹಕಾರವು ಅತ್ಯುತ್ತಮವಾಗಿದೆ. ಇವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ಇವರ ಸಹಕಾರ ಇನ್ನಷ್ಟು ಭಜನಾ ತಂಡಕ್ಕೆ ಇರಬೇಕಂತ ನಾನು ಸದಾ ನಿಮ್ಮಲ್ಲಿ ಬಯಸ್ತಾ ಇದ್ದೇನೆ. ಇವರಿಗೆ ಮಹಾಲಿಂಗೇಶ್ವರ ಭಜನಾ ತಂಡದ ಪರವಾಗಿ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸುತ್ತಾ ಇವರಿಗೆ ದೇವರ ಆಶೀರ್ವಾದ ಸದಾ ಇರಲಿ ಎನ್ನುತ್ತಾ ನಾವು ಬಯಸ್ತೇವೆ. ಚಪ್ಪಳಿದ್ದಷ್ಟು ಅವರಿಗೆ ಪ್ರೋತ್ಸಾಹ ಅತಿ ಮುಖ್ಯವಾಗಿರ್ತದೆ. ದಯವಿಟ್ಟು ಚಪ್ಪಾಳೆಗೆ ದುಡ್ಡು ಕೊಡ್ಲಿಕ್ಕೆ ಅಲ್ಲ, ನೀವು ಎಷ್ಟು ಚಪ್ಪಾಳೆ ಕೊಟ್ಟರೆ ನಿಮಗೆ ನಿಮ್ಮ ಆರೋಗ್ಯಕ್ಕೆ ಒಂದು ಉತ್ತಮವಾಗಿದೆ ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಇನ್ನಷ್ಟು ಚಪ್ಪಾಳೆ ಮುಖಾಂತರ ಅಭಿನಂದಿಸಿ. ಈ ಒಂದು ಪೋಷಕರು ಕೂಡ ತನ್ನದೇ ಮಕ್ಕಳು, ತನ್ನದೇ ತಂಡ ಎಂಬ ಒಂದು ಭಾವನೆಯಿಂದ ಈ ರೀತಿ ಸಹಕಾರ ಕೊಟ್ಟರೆ ಪ್ರತಿಯೊಂದು ತಂಡ ಬೆಳೀಲಿಕ್ಕೆ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿಸ್ತಾ ವಿನಂತಿಸ್ತಾ ಇದ್ದೇನೆ. ಸನ್ಮಾನವನ್ನು ಪುರಸ್ಕರಿಸಿದ ಸ್ವೀಕರಿಸಿದಂತಹ ನಾಲ್ಕು ಜನ ಸದಸ್ಯರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೇನೆ. ಅಭಿನಂದನೆಗಳು.
ನಿಮ್ಮ ಸಹಕಾರ ಪ್ರೋತ್ಸಾಹ ಇದೇ ರೀತಿ ಈ ತಂಡಕ್ಕೆ ಇರಲಿ ಎಂದು ಭಾವಿಸ್ತೇವೆ. ಶ್ರೀ ಮಹಾಲಿಂಗೇಶ್ವರ ಭಜನಾ ತಂಡಕ್ಕೆ ನಿರಂತರವಾಗಿ ಬೆನ್ನೆಲುಬಾಗಿ ನಿಂತು.